Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ ಬಿಸಿಬೇಳೆ ಬಾತ್ ಮಾಡೋದಕ್ಕೆ, ಅಂದರೆ ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಪೌಡರ್ ಬೇಕಲ್ವಾ, ಅದಕ್ಕೆ ಪೌಡರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮನೇಲೆ ಅಂಗಡಿಯಲ್ಲಿ ಹತ್ತು ರೂಪಾಯಿ ಪ್ಯಾಕೆಟ್ ಸ್ವಲ್ಪ ಇರುತ್ತೆ, ಅದು ಸರಿಯಾಗಲ್ಲ, ತುಂಬ ಜನ ಇರ್ತೀವಿ. ಮನೇಲೇ ಮಾಡಿ ಇಟ್ಕೊಂಡ್ರೆ ಬೇಕು ಅಂದಾಗ ಬಿಸಿಬೇಳೆ ಬಾತನ್ನ ಮಾಡ್ಕೊಬೋದು ಈಸಿಯಾಗಿ. ಹಾಗಾಗಿ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಒಂದು ಅಂದರೆ ಒಂದು ಏಳೆಂಟು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಧನಿಯಾ ಕಾಳು, ಧನಿಯಾ ಕಾಳೇ ಜಾಸ್ತಿ ಬೇಕಿದಕ್ಕೆ. ಹಾಗೆ ಕಾಳು ಮೆಣಸು ಒಂದು ಸ್ಪೂನಷ್ಟು, ಎಳ್ಳು ಬಿಳಿ ಎಳ್ಳು ಒಂದು ಸ್ಪೂನು, ಮೆಂತ್ಯ ಕಾಲು ಒಂದು ಅರ್ಧ ಚಮಚದಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಹಾಗೆ ಗಸಗಸೆ ಇದು ಒಂದೂವರೆ ಚಮಚ ತೊಗೊಂಡಿದ್ದೀನಿ. ಚಕ್ಕೆ ಮತ್ತು ಏಲಕ್ಕಿ ಲವಂಗ, ಏಲಕ್ಕಿ ಎರಡು ತೊಗೊಂಡಿದ್ದೀನಿ, ಚಕ್ಕೆ ಪೀಸು ಒಂದು ಎರಡು ಇಂಚಷ್ಟು ತೊಗೊಂಡಿದ್ದೀನಿ, ಒಂದು ಹತ್ತು ಲವಂಗ ತೊಗೊಂಡಿದ್ದೀನಿ ನಾನು ಮಾಡೋ ಇದಕ್ಕೋಸ್ಕರ. ಹಾಗೆ ಉದ್ದಿನ ಬೇಳೆ ಒಂದು ಮೂರು ಸ್ಪೂನು, ಕಡಲೆಬೇಳೆನೂ ಮೂರು ಸ್ಪೂನ್, ಇವೆರಡು ಸಮ ಪ್ರಮಾಣ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದಿಷ್ಟು ಬೇಕು. ಇನ್ನು ನೋಡಿ ಕರಿಬೇವು ಹಸಿದಾದರೂ ತೊಗೊಬೋದು, ನಾನು ಒಣಗಿಟ್ಸ್ಕೊಂಡು ಇಟ್ಕೊಂಡಿದ್ದೀನಿ, ಹಾಗಾಗಿ ನಾನು ಡ್ರೈದೇ ತೊಗೊತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಕಲರಿಗೆ ಬಿಸಿಬೇಳೆಬಾತು ಕೆಂಪು ಬರಬೇಕಲ್ಲ, ಅದಕ್ಕೋಸ್ಕರ ಬ್ಯಾಡಗಿನೂ ತೊಗೊಂಡಿದ್ದೀನಿ. ಇದೊಂದು ಹತ್ತು ತೊಗೊಂಡಿದ್ದೀನಿ. ಇದು ಖಾರಕ್ಕೋಸ್ಕರ ಗುಂಟೂರು, ನೀವು ಯಾವುದಾದ್ರೂ ರೆಡ್ ಚಿಲ್ಲಿ ಖಾರದ ಗಿಡ ಮೆಣಸಿನ್ಕಾಯಿ ಅಂತ ಇರುತ್ತೆ, ಆ ಥರ ನೀವು ಯಾವುದಾದ್ರೂ ತೊಗೊಳ್ಳಿ. ನಾನು ಖಾರಕ್ಕೆ ಇದೊಂದು ಹತ್ತು ತೊಗೊಂಡಿದ್ದೀನಿ. ಇದು ಹತ್ತು, ಇದು ಹತ್ತು, ಇದು ನಾನು ಮಾಡೋ ಪ್ರಮಾಣಕ್ಕೆ ಸರಿ ಆಗುತ್ತೆ. ಆಮೇಲೆ ಇಂಗು. ಈಗ ಇದಿಷ್ಟನ್ನು ಹುರ್ಕೊಳ್ಳೋಣ ಬನ್ನಿ. ಈಗ ಮೊದಲಿಗೆ ಬಾಣಲಿ ಇಟ್ಕೊತಾ ಇದ್ದೀನಿ, ಸ್ವಲ್ಪ ಬಾಣಲಿ ಬೆಚ್ಚಗಾಗ್ಲಿ ಫ್ರೆಂಡ್ಸ್. ಫ್ರೆಂಡ್ಸ್ ಈಗ ಮೊದಲಿಗೆ ಕಡಲೆಬೇಳೆ ಹಾಕೊತಾ ಇದ್ದೀನಿ ನೋಡಿ. ಕಡಲೆಬೇಳೆ ಉದ್ದಿನ ಬೇಳೆ ಎರಡನ್ನೂ ಒಟ್ಟಿಗೆ ಹಾಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ನೋಡಿ ಕೆಂಪುಗೆ ಹುರಿದಾಗಿದೆ ನೋಡಿ. ಈ ರೀತಿ ಕೆಂಪು ಹುರ್ಕೊಂಡ್ಮೇಲೆ ಕಾಳು ಮೆಣಸು ಹಾಕ್ತಾ ಇದ್ದೀನಿ. ಅಂದ್ರೆ ಕಾಳು ಮೆಣಸನ್ನೇನು ತುಂಬಾ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ಕಾಳು ಮೆಣಸು ಈಗ ಹಾಕಿದ್ದೀನಿ. ಕಡಲೆಬೇಳೆ ಮತ್ತೆ ಉದ್ದಿನ ಬೇಳೆನ ಚೆನ್ನಾಗಿ ಕೆಂಪು ಹುರ್ಕೊಂಡಿದ್ವಿ. ಜೀರಿಗೆ ಒಂದ್ ಸ್ಪೂನ್ ಅಂದ್ನಲ್ಲ, ಜೀರಿಗೆನೂ ಹಾಕೊಂತ ಇದ್ದೀನಿ ಇದ್ರ ಜೊತೆಗೆ, ಯಾಕಂದ್ರೆ ಇದೆಲ್ಲ ತುಂಬಾ ಇದಾಗಬಾರ್ದು. ಒಂದ್ ಸ್ಪೂನ್ ಅಷ್ಟು ಬಿಳಿ ಎಳ್ಳು, ಇವನ್ನ ತುಂಬಾ ಸೀದಿಸ್ಕೊಂಬಾರ್ದು, ಅದಕ್ಕೋಸ್ಕರ. ಈಗ ಗಸಗಸೆ ಒಂದೂವರೆ ಸ್ಪೂನ್ ಅಷ್ಟು ಅದನ್ನು ಹಾಕೊಂತ ಇದ್ದೀನಿ ನೋಡಿ. ಈಗ ಇಷ್ಟು ಸಾಕು ಫ್ರೆಂಡ್ಸ್, ಇದನ್ನ ತೆಗಿತಾ ಇದ್ದೀನಿ ನೋಡಿ.
ಈಗ ಪ್ಲೇಟಿಗೆ ಹಾಕೊಂತ ಇದ್ದೀನಿ ನೋಡಿ. ಇದು ತಣ್ಣಗಾಗ್ಬೇಕು, ಅದಕ್ಕೋಸ್ಕರ ಎಲ್ಲ ಹುರಿದು ಹುರಿದು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡೋಣ.
ಕೂಲ್ ಆಗ್ಬೇಕದು.
ಎಲ್ಲ ಕೂಲಾಗ್ಬೇಕು ಈಗ ಇದನ್ನ ಹಾಕೋ ತನಕ.
ಹ್ಞೂ
ಈ ರೀತಿ ಹುಡುಕ್ ಹುರ್ಕೊಬೇಕು ನೋಡಿ.
ಹ್ಞೂ.
ಈಗ ನೋಡಿ ಧನಿಯಾ ಕಾಳು ಅಂದ್ರೆ ಕೊತ್ತಂಬರಿ ಬೀಜ ಇದೇ ಜಾಸ್ತಿ. ಇದನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು ಸಾಕು, ತುಂಬಾ ಹುರ್ಕೊಳ್ಳೋದು ಬೇಕಾಗಿಲ್ಲ. ಇದು ಘಮ, ಯಾಕಂದ್ರೆ ಇದ್ರಲ್ಲಿ ಹಸಿ ಇದು ಹೋಗ್ಬೇಕು ಅಷ್ಟೇ, ತುಂಬಾ ಹುರಿಬಾರ್ದು. ಹಾಗೇನು ಹಾಕ್ಬೋದು, ಘಮ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ಮೆಂತ್ಯ ಕಾಳು ಹಾಕೊಂತ ಇದೀನಿ ನೋಡಿ, ಒಂದು ಕಾಲು ಸ್ಪೂನ್ ಅಷ್ಟು. ಯಾಕಂದ್ರೆ ನಾನು ತುಂಬಾ ಹುರ್ಕೊಂತ ಇಲ್ಲ, ಲೈಟಾಗಿ ಹುರ್ಕೊಂತ ಇದ್ದೀನಿ. ಫ್ರೆಂಡ್ಸ್, ಬಿಸಿಬೇಳೆ ಬಾತ್ ಮಾಡಕ್ ಸೂಪರ್ ಆಗಿರುತ್ತೆ. ಈ ರೀತಿ ನೀವು ಮನೆಯಲ್ಲೇ ಮಾಡೋದ್ರಿಂದ ನೋಡಿ, ಒಂದು ಮೂರು ಏಲಕ್ಕಿ, ಎರಡು ಪೀಸ್ ಚಕ್ಕೆ, ಹಾಗೆ ಒಂದು ಹತ್ತು ಲವಂಗ ಹಾಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಇಷ್ಟು ಸಾಕು, ಇದು ಇಷ್ಟು ಹುರಿದ್ರೆ ಸಾಕು, ತೆಗಿತೀನಿ ನಾನು. ಫ್ರೆಂಡ್ಸ್, ಈಗ ಕರ್ಬೇವು ಹಾಕೊಂಡಿದ್ದೀನಿ. ಕರ್ಬೇವನ್ನೇನು ನಾನು ತುಂಬಾ ಬಿಸಿ ಮಾಡಲ್ಲ, ಸ್ವಲ್ಪ ಮಾಡ್ಕೊತೀನಿ. ಇದು ಆಲ್ರೆಡಿ ಡ್ರೈ ಆಗಿದೆ ಅಲ್ವಾ, ಅದಕ್ಕೋಸ್ಕರ ನೋಡಿ ಇಷ್ಟು ಸಾಕು. ನೋಡಿ ಪ್ಲೇಟಿಗೆ ಹಾಕೊಂತ ಇದ್ದೀನಿ. ಎಲ್ಲ ಇಲ್ಲಿ ಪ್ಲೇಟಿಗೆ ಹುರಿದು ಹುರಿದು ಅಂದ್ರೆ ಸ್ವಲ್ಪ ಡ್ರೈ ಆಗೇ ಇರಬೇಕು ಅಂತ. ಈಗ ಬ್ಯಾಡಗಿ ಮತ್ತೆ ಗುಂಟೂರು ಖಾರದ್ದು ಎರಡನ್ನೂ ಬಿಸಿ ಮಾಡ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಎಣ್ಣೆ ಬೇಕು ಅಂತ ಏನಿಲ್ಲ. ಡ್ರೈ ಪೌಡರ್ ಮಾಡಿ ಇಟ್ಕೊಂಡ್ರೆ ನಾವು ಬಿಸಿಬೇಳೆ ಬಾತಿನ ಜೊತೆಗೆ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಅಕಸ್ಮಾತ್ ಇಲ್ಲ ಈ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕು ಅಂದ್ರೆ ಒಂದೇ ಒಂದು ಹನಿ ಹಾಕ್ಕೊಬೋದು ಬೇಕು ಅಂದ್ರೆ, ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ. ಈ ರೀತಿ ಹುರ್ಕೊಂಡು ಎಲ್ಲದನ್ನು ಡ್ರೈ ಆಗಿ ಮಾಡ್ಕೊಳ್ಳೋಣ. ತುಂಬಾ ಈಸಿ ಫ್ರೆಂಡ್ಸ್, ಮನೆಯಲ್ಲೇ ಮಾಡ್ಕೊಳ್ಳಿ, ಈಸಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಮೆಣಸಿನ್ಕಾಯಿನ ನಾನು ಲೋ ಫ್ಲೇಮಲ್ಲೇ ಹುರ್ಕೊತಾ ಇದ್ದೀನಿ. ನೀವು ಈ ರೀತಿನೇ ಹುರ್ಕೊಳ್ಳಿ, ಮತ್ತೆ ತುಂಬಾ ಸೀದು ಹೋಗ್ಬಾರ್ದು, ಚೆನ್ನಾಗಿ ಈ ರೀತಿ ಫ್ಲೇ ಇದ್ರಲ್ಲಿ ಮಾಡ್ಕೊಳ್ಳಿ. ಈಗ ಇಷ್ಟು ಸಾಕು, ಇದಕ್ಕೆ ಹಾಕ್ಕೊಂತ ಇದ್ದೀನಿ ನೋಡಿ. ಇದು ಸ್ವಲ್ಪ ತಣ್ಣಗಾಗಬೇಕು, ತಣ್ಣಗಾದ್ಮೇಲೆ ನಾವು ಪೌಡರ್ ಮಾಡೋಣ. ಫ್ರೆಂಡ್ಸ್, ಈಗ ನೋಡಿ ತಣ್ಣಗಾಗಿದೆ ಇದು. ಈಗ ನಾನು ಬರೀ ಮೆಣಸಿನ್ಕಾಯಿ ಮತ್ತು ಇವನ್ನ ಫಸ್ಟ್ ಪೌಡರ್ ಮಾಡ್ಕೊತೀನಿ. ಯಾಕಂದರೆ ಇದು ಸ್ವಲ್ಪ ಪೌಡರ್ ಆದರೆ ನೆಕ್ಸ್ಟ್ ಇವೆಲ್ಲ ಐಟಮ್ಸ್ ಹಿಡಿಸುತ್ತೆ, ಅದಕ್ಕೋಸ್ಕರ ಒಂದ್ಸಲ ಇದಿಷ್ಟನ್ನೇ ರುಬ್ಕೊತೀನಿ ನಾನು. ಅಂದರೆ ಸ್ವಲ್ಪ ತರ್ತರಿಯಾಗಿ ರುಬ್ಕೊತೀನಿ. ಆಮೇಲೆ ಈ ಧನಿಯಾ ಮತ್ತು ಇದೆಲ್ಲ ಹಾಕ್ಕೊತೀನಿ ಅದಕ್ಕೆ. ಈಗ ಇದಿಷ್ಟನ್ನೇ ಗ್ರೈಂಡರ್ ಮಾಡ್ಕೊತೀನಿ. ಈಗ ಗ್ರೈಂಡ್ ಮಾಡ್ಕೊಳ್ಳೋಣ.
ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಲ್ಲ, ಈಗ ಇದಕ್ಕೆ ನಾನು ಇದು ಮಿಶ್ರಣ ಹಾಕ್ಕೊತೀನಿ
ಇನ್ನೂ ಗಸಗಸೆ ಅದಾವ ನೋಡ್ ಮೇಲೆ.
ನೋಡಿ. ಅದೇ ಮಿಶ್ರಣಕ್ಕೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಹಿಂಗೆ ಹಾಕ್ಕೊತೀನಿ. ಹಿಂಗೊಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಹಿಂಗೆ ಯಾಕಂದರೆ ಜೀರ್ಣಕ್ಕೋಸ್ಕರ ಹಿಂಗೆ ಹಾಕ್ಕೊತಾ ಇರೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಬಂದಿದೆ ನೋಡಿ ನಮ್ಮ ಬಿಸಿಬೇಳೆ ಬಾತ್ ಪೌಡರ್ ಸೂಪರಾಗಿ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಹೇಳಬಾರ್ದು, ಅದು ಫ್ಲೇವರ್ ಸ್ಮೆಲ್ ಅಂತೂ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ. ಹಾ, ಮನೆಯೆಲ್ಲ ಗಮ್ ಅಂತಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಈಗ ಈ ಇದು ಪೌಡರ್ ರೆಡಿ ಆಯಿತು ನೋಡಿ.
ಹ್ಞೂ
ಫೋಟೋ ತಗೊಳ್ಳಲ್ಲ, ಇಲ್ಲಿ ಇಡಿರಿ
ಹಾಂ.
ಫ್ರೆಂಡ್ಸ್. ಇದನ್ನ ರುಬ್ಕೊಂಡಾದ್ಮೇಲೆ ನೋಡಿ ಒಂದು ಪ್ಲೇಟಿಗೆ ತಗೊತಾ ಇದ್ದೀನಿ. ಯಾಕಂದ್ರೆ ಬಿಸಿಯಲ್ಲೇ ಇದನ್ನ ಇದು ಮಾಡಿ ಇಡ್ಬೇಡ್ರಿ, ಸ್ಟೋರೇಜ್ ಮಾಡಿ ಇಟ್ಕೊಬೇಕು ಅಂತ ಹೇಳಿದ್ರೆ ನಾವು ರುಬ್ಬಿದ ತಕ್ಷಣ ಇದು ಬಿಸಿ ಇರುತ್ತೆ. ಈ ರೀತಿ ಬಿಸಿನೇ ನಾವು ಸ್ಟೋರೇಜ್ ಮಾಡಿ ಇಡಬಾರ್ದು. ಇದನ್ನ ನಾವು ಸ್ವಲ್ಪ ಕೂಲ್ ಆಗಕ್ಕೆ ಬಿಟ್ಟು, ಕೂಲ್ ಆದ್ಮೇಲೆ ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಗಾಜಿನ ಡಬ್ಬ ಇದ್ರೆ ಗಾಜಿನ ಡಬ್ಬ, ಇಲ್ಲಾಂದರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಬೋದು. ಬೇಕು ಅಂದಾಗ ಒಂದು ಸ್ಪೂನು ಎರಡು ಸ್ಪೂನು, ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವೋ ಅಷ್ಟು. ಈಗ ನಾನು ನಾವು ಇಬ್ರಿಗೆ ಮಾಡ್ತೀವಿ ಅಂದರೆ ಇದರಲ್ಲಿ ಎರಡು ಸ್ಪೂನ್ ಹಾಕಿದ್ರೆ ಸಾಕು. ಜಾಸ್ತಿ ಮಾಡ್ತೀವಿ ಅಂದರೆ ಜಾಸ್ತಿ ಲೆಕ್ಕ ನೋಡಿ. ಈ ರೀತಿ ಎರಡು ಸ್ಪೂನ್ ಹಾಕಿದ್ರೆ ಬೇಕಾದಷ್ಟು ಆಗುತ್ತೆ ಫ್ರೆಂಡ್ಸ್. ಅಮ್ಮಮ್ಮ ಅಂದರೆ ಒಂದು ನಾಲ್ಕು ಜನ ಬಿಸಿಬೇಳೆ ಬಾತ್ ತಿನ್ಬೋದು ಇದರಲ್ಲಿ ಎರಡು ಟೀ ಸ್ಪೂನ್ ಹಾಕಿದ್ರೆ. ಅದಕ್ಕೆ ಇದು ಸ್ವಲ್ಪ ತಣ್ಣಗಾಗಲಿ ನೋಡಿ ಫ್ರೆಂಡ್ಸ್. ಈಗ ಇದು ನಮ್ಮ ಬಿಸಿಬೇಳೆ ಬಾತ್ ಪೌಡರು ಕೂಲಾಗಿದೆ. ಈಗ ನಾನು ಸ್ಟೋರೇಜ್ ಮಾಡಿ ಇಟ್ಕೊತೀನಿ. ಅಂದರೆ ಬೇಕು ಬೇಕಾದಾಗ ರೆಡಿ ಮಾ ಅಂದರೆ ನಾವು ಬಿಸಿಬೇಳೆ ಬಾತ್ ಯಾವಾಗ ತಿನ್ಬೇಕು ಅನ್ಸುತ್ತೋ ಅವಾಗ ಮಾಡ್ಕೊತೀನಿ. ನಿಮ್ಮ ಮನೇಲಿ ಗಾಜಿನ ಡಬ್ಬ ಇದ್ದರೆ ಗಾಜಿನ ಡಬ್ಬದಲ್ಲಿ ಸ್ಟೋರೇಜ್ ಮಾಡ್ಕೊಳ್ರಿ, ನನ್ನ ಹತ್ರ ಇಲ್ಲ ಅದೇ ಪ್ಲಾಸ್ಟಿಕ್ ಡಬ್ಬದಲ್ಲೂ ಮಾಡ್ಕೊಬೋದು. ಆದರೆ ಈಗ ನಾವು ಹಾಕಿದ ಮೇಲೆ ಅದನ್ನ ಗಾಳಿ ಹೋಗ್ದಂಗೆ ಇಟ್ಕೊಬೇಕು. ನೀವು ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೊಳ್ಳಿ. ಈಗ ನಾನು ತುಂಬ್ತಿದ್ದೀನಿ ನೋಡಿ. ಈ ರೀತಿ ಒಟ್ಟು ಡಬ್ಬದಲ್ಲಿ ಗಾಳಿ ಹೋಗ್ಬಾರ್ದು ಅಷ್ಟೇ. ಅದು ಬಿಟ್ಟರೆ ನಾವು ಟೈಟಾಗಿರೋ ಮುಚ್ಚಳ ಹಾಕಿ ಚೀ ಕ್ಲೀನಾಗಿ ಇಟ್ಕೊಂಡ್ರೆ ಆರಾಮಾಗಿ ಇಟ್ಕೊಬೋದು. ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರೇಜ್ ಮಾಡ್ಕೊಬೋದು. ಹಾಗೆ ಫ್ರೆಂಡ್ಸ್, ಈಗ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಳಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೆಚ್ಚು ಹೆಚ್ಚು ಶೇರ್ ಮಾಡಿ. ಬಾಯ್.